ಸ್ಲೋವರ್ ಚೆಂಡು, ಓಟಗಳಿಗೆ ಅವಕಾಶ. ಸ್ಲೋವರ್ ಚೆಂಡು ತೀರಾ ಆಫ್ ಬಿಡ್ತಾರೆ. ಬಹಳ ಸುತ್ತ ಬರುತ್ತೆ ಅದು. ಕಟ್ ಶಾಟ್, ಎಕ್ಸ್ಟ್ರಾ ಕವರ್ಸ್ ಮೇಲ್ಭಾಗದಲ್ಲಿ ಬೌಂಡ್ರಿ. ವಿಕೆಟ್ ವಿಕೆಟ್ ಎಸೆತವನ್ನು ದಾಖಲಿಸುವಂತ ಲೆಕ್ಕಾಚಾರದಲ್ಲಿ ಎಸ್ಕಾರ್ಕೆಯನ್ನು ದಾಖಲಿಸಿದರು ಅಂಬಿ. ಡಿಫೆನ್ಸಿವ್ ಶಾಟ್, ರಕ್ಷಣಾತ್ಮಕ ಆಟ, ಗ್ಯಾಪ್ ಶಾಟ್ ಅನ್ನು ದಾಖಲಿಸಿದ್ರು ಗ್ರೌಂಡ್ ಶಾಟ್ ಮುಖಾಂತರವಾಗಿ. ಬಿರುಸಿನ ಹೊಡೆತವನ್ನು ದಾಖಲಿಸುವಂತ ಪ್ರಯತ್ನ, ದಾಂಡು ಚೆಂಡಿನ ಸಂಪರ್ಕ. ಈ ಹಲವು ಮತ್ತೆ ಹೈ ಲಾಫ್ಟೆಡ್ ಶಾಟ್ ದಾಖಲಿಸುವಂತ ಪ್ರಯತ್ನ, ಲಾಂಗ್ ಆಫ್ ಬ್ಲಾಕ್ ಚೆಂಡು, ರಿಸ್ಕ್ ಸಿಂಗಲ್ ದಾಖಲಿಸುವಂತ ಪ್ರಯತ್ನ, ಒಂದು ಸೇರ್ಪಡೆ ಕವರ್ಸ್ ಮೇಲ್ಭಾಗದಲ್ಲಿ ಬೌಂಡರಿ ಸಿಕ್ಸರ್. ಈ ಹಲವು ಮತ್ತೆ ರಿವರ್ಸ್ ಶಾಟ್. ಔಟ್ಸೈಡ್ ಆಫ್ ಸ್ಟಂಪ್ ಚೆಂಡು ಅಕ್ರಾಸ್ the line ಬೀಸುವಂತ ಪ್ರಯತ್ನ. ಓಟಗಳಿಗೆ ಅವಕಾಶ. ಸ್ಟೆಪ್ ಅಪ್ ಮಾಡಿಕೊಂಡು ಬೀಸುವಂತ ಪ್ರಯತ್ನ. ಕವರ್ಸ್ ಈ ನಡುವೆ ಹೈ ಲಾಫ್ಟೆಡ್ ಶಾಟ್ ದಾಖಲಿಸುವಂತಹ ಪ್ರಯತ್ನ, ನೆಟ್ಟ ನೇರ ಹೊಡೆತ, ಬೋನಸ್ ಬ್ಯಾಕ್ ಶಾಟ್. ಸ್ಲೋವರ್ ಚೆಂಡು, ಹೈ ಲಾಫ್ಟೆಡ್ ಶಾಟ್. ರಿವರ್ಸ್ ಶಾಟ್ ದಾಖಲಿಸುವಂತ ಪ್ರಯತ್ನ, ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇತ್ತು. ಓಟಗಳಿಗೆ ಅವಕಾಶ ಮಾಡಿಕೊಟ್ರು. ಎಕ್ಸ್ಟ್ರಾ ಕವರ್ಸ್ ಮೇಲ್ಭಾಗದಲ್ಲಿ ಒಂದು ಓಟವನ್ನು ಪಡ್ಕೊಳ್ತಾರೆ. ಶಾಟ್ ಆಗಿದ್ದಂತ ಚೆಂಡು ಪುಲ್ ಮಾಡುವಂತ ಪ್ರಯತ್ನ, ಪರ್ಫೆಕ್ಟ್ ಗ್ಯಾಪ್ ಶಾಟ್, ಮಿಡ್ ವಿಕೆಟ್ ಮೇಲ್ಭಾಗದಲ್ಲಿ ಬೌಂಡರಿ ಅಂಕ. ಬಿರುಸಿನ ಹೊಡೆತವನ್ನು ದಾಖಲಿಸುವಂತ ಪ್ರಯತ್ನ, ದಾಂಡು ಬಿಟ್ಟುಕೊಂಡು ಬೀಸುವಂತ ಪ್ರಯತ್ನ. ಎಸ್ಪಿಎನ್ ಬ್ರದರ್ಸಿನ
ತೇಜ ಎಸೆದ ಚೆಂಡು ತಟ್ಟಿ ಮುಟ್ಟಿ ಒಂಟಿ. ಗೋಲ್ಡನ್ ಈಗಲ್ಸ್ ಎಲ್ಲ ಆಟಗಾರರು ಕ್ಷೇತ್ರ ರಕ್ಷಣೆಯಲ್ಲಿ ಸಿದ್ಧತನ ಇರಬೇಕು. ಪ್ರತಿಯೊಂದು ಚೆಂಡಿನಲ್ಲಿ ಒಂಟಿ ಒಂಟಿ ಓಟವನ್ನು ದಾಖಲಿಸಿ ಪಂದ್ಯಾಟವನ್ನು ಜಯಿಸುವ ಸಾಧ್ಯತೆ ಇರ್ತದೆ. ಈ ನಿಟ್ಟಿನಲ್ಲಿ ಮೂರನೇ ಚೆಂಡಿನಲ್ಲೂ ಕೂಡ ಸ್ಲೋ ಡೆಲಿವರಿ, ಓಟ. ಯಾರ್ಕರ್ ಡೆಲಿವರಿ, ಮತ್ತೊಮ್ಮೆ ಮಹೇಶ. ತೇಜ ಎಸೆದ ಚೆಂಡು ಬಹಳ ಉತ್ತಮ ರೀತಿಯ ಒಂದು ಗ್ಯಾಪ್ ಶಾಟ್ ಅನ್ನು ದಾಖಲಿಸಿದ್ರು. ಮಿಡ್ ವಿಕೆಟ್ ಬಿರುಸಿ ರಿವರ್ಸ್ ಸ್ವೀಪ್ ದಾಖಲಿಸುವ ವಿಫಲ ಯತ್ನ, ದಾಂಡು ಚೆಂಡಿನ ಸಂಪರ್ಕ. ರಿವರ್ಸ್ ಸ್ವೀಪ್ ದಾಖಲಿಸಿದಲ್ಲಿ ಬಹಳಷ್ಟು ಉತ್ತಮ ರೀತಿಯ ಹೊಡೆತ, ಚೆಂಡು ಸೀಮಾ ರೇಖೆ ಅಂಚಿನತ್ತ ತಲುಪ್ತಾ ಇದೆ. ನಾಲ್ಕು ಓಟದ ಪೂರೈಕೆ.
ಐದನೇ ಬಾರಿ ಎಸೆದ ಚೆಂಡು ಬಹಳಷ್ಟು ಉತ್ತಮ ರೀತಿಯ ರಿವರ್ಸ್ ಸ್ವೀಪ್. ರಾಕೇಶ್ ಎಸೆದ ಚೆಂಡು ಸ್ಲೋ ಡೆಲಿವರಿ, ಗತಿ ಪರಿವರ್ತನೆ, ಮತ್ತೊಮ್ಮೆ ಸ್ಲೋ ಡೆಲಿವರಿ, ಕಟ್ ಮಾಡುವ ಪ್ರಯತ್ನ. ಶಾರ್ಟ್ ಬಾಲ್ ಕ್ಷೇತ್ರದಲ್ಲಿ ಕೇವಲ ಒಂದು. ಮೂರನೇ ಬಾರಿ ಎಸೆದ ಚೆಂಡು ಬ್ರೇಕ್ ಬ್ರೇಕ್ ಬ್ರೇಕ್. ಬಹಳಷ್ಟು ಉತ್ತಮ ರೀತಿಯ ಹೊಡೆದ ಚೆಂಡು ಡೀಪ್. ಬಹಳಷ್ಟು ಉತ್ತಮ ರೀತಿಯ ಒಂದು ರಿವರ್ಸ್ ಸ್ವೀಪ್ ಈ ಬಾರಿ ಕ್ಷೇತ್ರ ರಕ್ಷಣೆ. ಬಹಳಷ್ಟು ಉತ್ತಮ ರೀತಿಯ ಒಂದು ರಿವರ್ಸ್ ಸ್ವೀಪ್ ಈ ಬಾರಿ.
ಬಹಳಷ್ಟು ರೀತಿಯ ಒಂದು ಎಸೆತ, ಔಟ್ ಸೈಡ್ ಆಫ್ ಬಿದ್ದಂತ ಚೆಂಡು, ರಿಸ್ಕಿ ಸಿಂಗಲ್. ಸ್ಲೋವರ್ ಚೆಂಡು ಔಟ್ ರೈಟ್ ಆಗ್ತಾ ಇದೆ. ಕೌಂಟ್ ಬಿಹೈಂಡ್ ಅವಕಾಶವಿತ್ತು ಬಹುಶಃ. ಔಟ್ ಸೈಡ್ ಆಫ್ ಬಿದ್ದಂತ ಚೆಂಡು ಬಿರುಸಿನ ಹೊಡೆತ ದಾಖಲಿಸುವಂತ ಪ್ರಯತ್ನ. ಒಂದು ದೊಡ್ಡದ ಸೇರ್ಪಡೆ, ಡೈರೆಕ್ಟ್ ಹಿಟ್ ದಾಖಲಿಸಿದ್ರು. ಓವರ್ ಥ್ರೋಸ್ ಮುಖೇನವಾಗಿ 1+1, ಎರಡು ಓಟದ ಸೇರ್ಪಡೆ. ಈ ಹಂತದಲ್ಲಿ ತೀರಾ ಔಟ್ ಸೈಡ್ ಆಫ್ ಬಿದ್ದಂತ ಚೆಂಡು ಬಿರುಸಿನ ಹೊಡೆತ ದಾಖಲಿಸುವಂತ ಪ್ರಯತ್ನ. ಡೀಪ್ ಕವರ್ಸ್ ಮೇಲ್ಭಾಗದಲ್ಲಿ ಆರಂಭಿಕ ವಿಕೆಟ್ಸ್ ಅನ್ನ ಕಳ್ಕೊಂಡ್ರು. ಬ್ಲಾಕ್ ಹೋಲ್ ಚೆಂಡು, ಡಾಟ್ ಬಾಲಿನ ಸೇರ್ಪಡೆ ಆರಂಭಿಕ. ಏ ನಡುವೆ ಗಿರೀಶ್ ಎಸೆದ ಚೆಂಡು, ಫ್ಲಾಟ್ ಸಿಕ್ಸ್ ಅನಿವಾರ್ಯ. ಲೋವರ್ ಫುಲ್ ಟಾಸ್ ಚೆಂಡು, ಬಿರುಸಿನ ಹೊಡೆತ, ಒನ್ ಬೌನ್ಸ್ ಬೌಂಡ್ರಿ, ನಾಲ್ಕು. ಶಾರ್ಟ್ ಆಗಿ ಬಿದ್ದಂತ ಚೆಂಡು ಪುಲ್ ಮಾಡುವಂತ ಪ್ರಯತ್ನ, ದಾಂಡು ಚೆಂಡಿನ ಸಂಪರ್ಕ.
ಬಹಳಷ್ಟು ಉತ್ತಮ ರೀತಿಯ ಹೊಡೆತ, ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇತ್ತು. ಬಹಳಷ್ಟು ಉತ್ತಮ ರೀತಿಯ ಎಸೆತ. ರವಿ ಎಸೆದ ಚೆಂಡು ಡಾಟ್ ಬಾಲ್ ಸೇರ್ಪಡೆ.
ಯಾರ್ಕರ್ ಲೆಂತ್ ಡೆಲಿವರಿ, ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ರವಿ ಅಚ್ಚು ಗೆಸ್ ಅಂತ ತುರ್ಷೆ ಗೆಸ್ ಅಂತ ಚೆಂಡು ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇತ್ತು. ಮಿಡಾನ್ ಕ್ಷೇತ್ರದಲ್ಲಿ ಆರಂಭಿಕ ಹುದ್ದರಿ ನೆಲಕ್ಕೆ ಉಳಿತಾ ಇದೆ. ಸುಧಾಕರ್ ಬಹಳ ಉತ್ತಮ ರೀತಿಯ ಒಂದು ಮೂರನೇ ಬಹುಮಾನವನ್ನ ಪಡೆಯುವ ತಂಡ 1 ಲಕ್ಷ ನಗದಿನ ಜೊತೆಗಾಗಿ. ಪ್ರದೀಪ್ ಗೆಸ್ ಅಂತ ಚೆಂಡು ಬಹಳ ಉತ್ತಮ ರೀತಿಯ ಒಂದು ಗೂಟ ರಕ್ಷಣೆ, ಒಂದು ಚುರುಕಾದ ಗೂಟ ರಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಕಷ್ಟಕರವಾದಂತಹ ಕ್ಯಾಚ್ ಅನ್ನ ಸುಲಭದ ರೀತಿಯಲ್ಲಿ ಮಂಜಣ್ಣ ಪಡ್ಕೊಂಡ್ರು. ಹೋದರೆ ಬಹಳಷ್ಟು ಉತ್ತಮ ರೀತಿಯ ಎಸೆತ, ಜಾಣ್ಮೆ ಎಸೆಗಾರಿಕೆ. ವೈಡ್ ಬಾಲ್ ಸೂಚನೆ. ಐದನೇ ಬಾರಿ ಎಸೆದಂತ ಚೆಂಡು ಮಿಡಾನ್ ಕ್ಷೇತ್ರದಲ್ಲಿ ಓಟಗಳಿಗೆ ಲೋಕೇಶ್ ಅವಕಾಶ ಮಾಡಿಕೊಡ್ತಾ ಇಲ್ಲ. ಕೊನೆಯ ಬಾರಿ ಎಸೆದಂತ ಚೆಂಡು ರಿಸ್ಕಿ ಸಿಂಗಲ್ ಅಪಾಯಕಾರಿ ಓಟವನ್ನ ದಾಖಲಿಸುವ ಹಂತದಲ್ಲಿ ಬಹುಶಃ ನೇರ ಗುರಿ ಸಾಗಿದ್ರೆ ಹುದ್ದರಿ ಆಗ. ತೀರಾ ಶಾರ್ಟ್ ಆಗಿ ಬಿದ್ದಿರ್ತಕ್ಕಂಥ ಚೆಂಡು ಆಘಾತ ಆಗುವ ಸಾಧ್ಯತೆ. ಮೂಲಕ ಅತ್ಯುತ್ತಮವಾದಂತಹ ಒಂದು ರನ್ನಿಂಗ್ ಕ್ಯಾಚ್ ಅನ್ನ ಡೀಪ್ ಸ್ಕ್ವೇರ್ ವಿಭಾಗದಲ್ಲಿ ನಂಬಲ ಸಾಧ್ಯ ರೀತಿಯಲ್ಲಿ ಪಡ್ಕೊಳ್ತಾ ಇದ್ದಾರೆ. ಫರಾಸ್ ಅತ್ಯುತ್ತಮವಾದಂತಹ ಒಂದು ಕ್ಷೇತ್ರ ರಕ್ಷಕ, ಒಂದು ಚುರುಕಾದ ಒಂದು ಮಣಿಗೆ ಸಂತ ಚೆಂಡು. ರಕ್ಷಣಾತ್ಮಕ ಆಟ, ತಟ್ಟಿ ಮುಟ್ಟಿ ಒಂಟಿ ಓಟದ ಪೂರೈಕೆ ಆಗ್ತಾ ಇದೆ. ಇಲ್ಲವಾದಲ್ಲಿ ಡಿಬಾಸ್ ವಿಜಯದ ಪತಾಕೆಯನ್ನು ಹಾರಿಸಲಿಕ್ಕಿದ್ದಾರೆ ನಿಸ್ಸಂಶಯವಾಗಿ. ಮತ್ತೊಮ್ಮೆ ಸುಧಾಕರ್. ರವಿ ಎಸೆದಂತ ಚೆಂಡು ಈ ಬಾರಿ ಶರವೇಗದಲ್ಲಿ ಹೋದರೆ ಆರ್ಸ್ಕೊಂಡು ಬೀಸುವ ಪ್ರಯತ್ನ, ಬಿರುಸಿನ ಸಿಕ್ಸರ್. ಐದನೇ ಬಾರಿ ಎಸೆದಂತ ಚೆಂಡು ಯಾರ್ಕರ್ ಲೆಂತ್ ಡೆಲಿವರಿ. ರವಿಗೆ ಎಸೆದಂತ ಚೆಂಡು ಮಿಡ್ ವಿಕೆಟ್ ಕ್ಷೇತ್ರದಲ್ಲಿ ಡೇಂಜರಸ್ ಅಪಾಯಕಾರಿ ದಾಂಡಿಗ ರವಿ ಅಚ್ಚು ಇನ್ನಿಂಗ್ಸ್ ಸಮಾಪ್ತಿಯನ್ನ ಕಂಡುಕೊಳ್ತಾ ಇದೆ. ಪೂರ್ಣಾಂಕವಾಗಿ ಬಿದ್ದಿರ್ತಕ್ಕಂಥ ಚೆಂಡು ಲಾಭವನ್ನ ಪಡ್ಕೊಳ್ತಾ ಇಲ್ಲ. ಲಾಂಗ್ ಆನ್ ಕ್ಷೇತ್ರದಲ್ಲಿ ಆಟವನ್ನು ಆಡಿದ್ರು. ಲಾಂಗ್ ಆನ್ ಕ್ಷೇತ್ರದಲ್ಲಿ ಸುಲಭದ ಕ್ಯಾಚ್ ಅನ್ನ. ಸುಂದರತೆಯ ಚೆಂಡು ಮತ್ತೊಮ್ಮೆ ತಟ್ಟಿ ಮುಟ್ಟಿ ರಿಸ್ಕಿ ಸಿಂಗಲ್ ಅನ್ನ ದಾಖಲಿಸಿದ್ರು. ನಾಲ್ಕನೇ ಬಾರಿ ಎಸೆದಂತ ಚೆಂಡು ಸ್ಟೆಪ್ ಔಟ್ ಮಾಡ್ಕೊಂಡು ಬಹಳ ಉತ್ತಮ ರೀತಿಯ ಆಟ. ಲಾಂಗ್ ಆನ್ ಕ್ಷೇತ್ರದಲ್ಲಿ ಕೇವಲ ಒಂದೋಟಗಳಿಗೆ ಅವಕಾಶ. ಪೂರ್ಣಾಂಕವಾಗಿ ಬಿದ್ದಿರ್ತಕ್ಕಂಥ ಚೆಂಡು ನಿರೀಕ್ಷಿತ ಹೊಡೆತಗಳು ಬರ್ತಾ ಇಲ್ಲ. ಕೇವಲ ಒಂದೊಂದು ಓಟಗಳಿಗಷ್ಟೇ ಅವಕಾಶವನ್ನ ಲೋಕೆ ಮಾಡಿಕೊಟ್ರು. ತಂಡದ ಒಟ್ಟು ಮೊತ್ತ 4. ವೈಡ್ ಬಾಲ್ ಸೂಚನೆ, ಒಂದೋಟದ ಹೆಚ್ಚುವರಿ ಸೇರ್ಪಡೆ. ರಾಜೇಶ್ ಹೋದರೆ ಆರ್ಸ್ಕೊಂಡು ಬೀಸುವ ಪ್ರಯತ್ನ, ಬಿರುಸಿನ ಸಿಕ್ಸರ್ ಅನ್ನ ಮಿಡ್ ವಿಕೆಟ್.
ಬಹಳಷ್ಟು ಉತ್ತಮ ರೀತಿಯ ಹೊಡೆತ. ಅವಳಿ ಓಟದ ಪೂರೈಕೆ ಆಗ್ತಾ ಇದೆ. ಸುಂದರದ ಚೆಂಡು, ಸ್ಲೋವರ್ ಡೆಲಿವರಿ ಬೀಸುವ ಪ್ರಯತ್ನ, ನಿರೀಕ್ಷಿತ ಹೊಡೆತಗಳು ಬರ್ತಾ ಇಲ್ಲ. ಕೇವಲ ಒಂಟಿ ಒಂಟಿ. ಪೂರ್ಣಾಂಕವಾಗಿ ಬಿದ್ದಿರ್ತಕ್ಕಂಥ ಚೆಂಡು ಸುರಕ್ಷಿತ ಗ್ಯಾಪ್ ಶಾಟ್. ಈ ಬಾರಿ deep extra cover. Wide ball ಸೂಚನೆ, ಒಂದೋಟದ ಹೆಚ್ಚುವರಿ ಸೇರ್ಪಡೆ. ಬಹಳಷ್ಟು ಉತ್ತಮ ರೀತಿಯ ಎಸೆತ, ಡಾಟ್ ಬಾಲ್ ನ ಸೇರ್ಪಡೆ. ನೋ ಬಾಲ್ ಸೂಚನೆ. ಸ್ಟೆಪ್ ಔಟ್ ಮಾಡಿಕೊಂಡು ಬೀಸುವ ಪ್ರಯತ್ನ, ಫ್ರೀ ಹಿಟ್ ಚೆಂಡಿತ್ತು. ಚಿರುಗೆಸಂತ ಚೆಂಡು ಗೋಟದ ಹಿಂಬದಿಯಲ್ಲಿ ಚೆಂಡು ಕ್ರಮಿಸ್ತಾ ಇದೆ. ಬಹುಶಃ ಇಲ್ಲಿ ಬಹಳಷ್ಟು ಉತ್ತಮ ರೀತಿಯ ಒಂದು ಗೂಟ ರಕ್ಷಣಾ, ಚುರುಕಾದ ಒಂದು ಗೂಟ ರಕ್ಷಣಾ ಮಂಜಣ್ಣ ಅವರ ಮುಖ್ಯವಾಗಿ ಹತ್ತಿರ. ಬಹಳಷ್ಟು ಉತ್ತಮ ರೀತಿಯ ಹೊಡೆತ, ಡೀಪ್ ಸ್ಕ್ವೇರ್ ಭಾಗದಲ್ಲಿ ಬಹಳಷ್ಟು ಉತ್ತಮ ರೀತಿಯ ಯಾರ್ಕರ್ ಲೈನ್ ಡೆಲಿವರಿ ಬೀಸುವ ಪ್ರಯತ್ನ, ಮತ್ತೊಮ್ಮೆ ಡಾಟ್ ಬಾಲ್ ನ ಸೇರ್ಪಡೆ. ಸ್ಲೋವರ್ ಡೆಲಿವರಿ ಹೇರುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ರಾಜೇಶ್. ಮತ್ತೊಮ್ಮೆ ಡಾಟ್ ಬಾಲ್ ನ ಸೇರ್ಪಡೆ. ಸತತ ಎರಡು ಚೆಂಡುಗಳು. ಲೋವರ್ ಫುಲ್ ಟಾಸ್ ಲಾಭವನ್ನ ಪಡ್ಕೊಳ್ತಾ ಇಲ್ಲ. ಲಾಂಗ್ ಆನ್ ಕ್ಷೇತ್ರದಲ್ಲಿ ಕ್ರೀಡಾಂಗಣದಲ್ಲಿ ATPL season 1ರಲ್ಲಿ ಡಿ ಬಾಸ್ ಪರವಾಗಿ ಆಡ್ತಾ ಇದ್ದಾರೆ. ರಿವರ್ಸ್ ಸ್ವೀಪ್ ದಾಖಲಿಸಿದ್ರು. ನಾಲ್ಕು ಓಟದ ಸೇರ್ಪಡೆ. ಶಾರ್ಟ್ ಆಗಿ ಬಿದ್ದಿರ್ತಕ್ಕಂಥ ಚೆಂಡು ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇತ್ತು. ರನ್ನಿಂಗ್ ಕ್ಯಾಚ್ ಪಡ್ಕೊಳ್ಳೋ ಹಂತದಲ್ಲಿ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ರು. ಅವಳಿ ಓಟದ ಪೂರೈಕೆ. ಪೂರ್ಣಾಂಕವಾಗಿ ಬಿದ್ದಿರ್ತಕ್ಕಂಥ ಚೆಂಡು ಲಾಂಗ್ ಆಫ್ ಕ್ಷೇತ್ರದಲ್ಲಿ ಸುಲಭದ ಕ್ಯಾಚ್ ಅನ್ನ ಪಡ್ಕೊಂಡ್ರು. ಬೇರೆ ಮೂರನೇ ಬಾರಿ ಎಸೆದಂತ ಚೆಂಡು ಬ್ಯಾಕ್ ಟು ಬೌಲರ್ಸ್ ಆಟವನ್ನು ಆಡಿದ್ರು. ಮತ್ತೊಂದು ಸುಲಭದ ಕ್ಯಾಚ್. ಬಹಳಷ್ಟು ಉತ್ತಮ ರೀತಿಯ ಎಸೆತ. ಬಹಳಷ್ಟು ಉತ್ತಮ ರೀತಿಯ ಎಸೆತ. ತನ್ನ ಮೂಲಕ ಪಂದ್ಯಾಟವನ್ನ ಡಿ ಬಾಸ್ ಜಯಿಸ್ತಾ ಇದೆ ಗೋಲ್ಡನ್ ಈಗಲ್ಸ್ ವಿರುದ್ಧವಾಗಿ. ಮೊದಲಾಗಿ ಡಿ ಬಾಸ್ ತಂಡಕ್ಕೆ ನಾವು ಅಭಿನಂದನೆಯನ್ನು ಸಮರ್ಪಿಸ್ತಾ ಇದ್ದೇವೆ, ಸಲ್ಲಿಸ್ತಾ ಇದ್ದೇವೆ. ಗೋಲ್ಡನ್ ಈಗಲ್ಸ್ಗೂ ಕೂಡ ಮುಂದಿನ ಒಂದು ಪಂದ್ಯಾಟಗಳಲ್ಲಿ ಶುಭವಾಗಲಿ ಅಂತ ಶುಭ ಹಾರೈಕೆ ನುಡಿಯನ್ನು ನುಡಿತಾ, ಇದೀಗ ತಾನೇ ಮುಕ್ತಾಯಗೊಂಡಿರ್ತಕ್ಕಂಥ ಪಂದ್ಯಾಕೂಟದಲ್ಲಿ ಬೃಹತ್ ಮೊತ್ತ ದಾಖಲಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತ
ಬಹಳಷ್ಟು ರೀತಿಯ ಎಸೆತವನ್ನು ದಾಖಲಿಸಿದ್ರು. ಆರಂಭಿಕ ಚೆಂಡಿನಲ್ಲಿ ಒಂದು ಓಟ. ಅಂಕಿ ಶಾರ್ಟ್ ಆಗಿ ಬಿದ್ದಿರ್ತಕ್ಕಂಥ ಚೆಂಡು ಬಹಳಷ್ಟು ರೀತಿಯ ಔಟ್ ಸೈಡ್ ಆಫ್ ಬಿದ್ದ ಚೆಂಡು ಕವರ್ಸ್ ಮೇಲ್ಭಾಗದಲ್ಲಿ ಬಹಳಷ್ಟು ರೀತಿಯ ಕ್ಷೇತ್ರ.